ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರು ತಾನು ಇಲ್ಲದ ಸಂದರ್ಭದಲ್ಲಿ ನಡೆದ ಮಾತುಕತೆಯನ್ನ ಆಧರಿಸಿ ಗಿಲ್ಲಿ ನಟ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ತನಗೆ ಗೊತ್ತಿಲ್ಲದ ವಿಷಯವನ್ನ ಕಾರಣವನ್ನಾಗಿ ನೀಡಿದ್ದು ನೋಡುಗರಲ್ಲಿ ಅಚ್ಚರಿಯನ್ನ ಮೂಡಿಸಿದೆ. ರಕ್ಷಿತಾ ಶೆಟ್ಟಿ ಏನೇ ಮಾತನಾಡಿದ್ರು ಅದರಲ್ಲೊಂದು ತೂಕ ಇರುತ್ತೆ ಎಂಬ ಅಭಿಪ್ರಾಯವಿತ್ತು. ಆದ್ರೆ ಈ ಅಭಿಪ್ರಾಯ ಬದಲಾದಂತೆ ನಿನ್ನೆಯ ಸಂಚಿಕೆಯಲ್ಲಿ ಕಂಡು ಬಂದಿದೆ. ತನಗೆ ಗೊತ್ತಿಲ್ಲದ ವಿಷಯವನ್ನ ಕಾರಣವನ್ನಾಗಿ ನೀಡಿದ್ದು ನೋಡುಗರಲ್ಲಿ ಅಚ್ಚರಿಯನ್ನ ಮೂಡಿಸಿದೆ. ಯಾವುದೇ ಸ್ಪರ್ಧೆಯನ್ನ ನಾಮಿನೇಷನ್ ಮಾಡುವಾಗ ಸೂಕ್ತ ಕಾರಣಗಳನ್ನ ನೀಡಬೇಕಾಗತ್ತೆ. ವೀಕೆಂಡ್ ಸಂಚಿಕೆಯಲ್ಲಿಯೂ ಸುದೀಪ್ ನಾಮಿನೇಷನ್ ಅನ್ನೋದು ಎಷ್ಟು ಗಂಭೀರವಾದ ವಿಷಯ ಎಂಬುದನ್ನ ತಿಳಿ ಹೇಳಿದ್ದಾರೆ. ಆರನೇ ವಾರದಲ್ಲಿ ಮಾಡಿಕೊಂಡ ಎಡವಟ್ಟನ್ನ ರಕ್ಷಿತಾ ಶೆಟ್ಟಿ ಮತ್ತೆ ಪುನರಾವರ್ತಿಸಿದ್ದಾರೆ. ಹೌದು, ಆರನೇ ವಾರದಲ್ಲಿ ಕಾರಣವಿಲ್ಲದೆ ರಘು ಅವರನ್ನ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಆಗುವಂತೆ ಮಾಡಿದ್ರು. ಇದೀಗ ಬೇರೆಯೊಬ್ಬರು ನೀಡಿದ ಕಾರಣವನ್ನು ನೀಡಿ ಗಿಲ್ಲಿ ನಟ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇದನ್ನು ಸ್ವತಃ ರಕ್ಷಿತಾ ಶೆಟ್ಟಿಯೇ ಒಪ್ಪಿಕೊಂಡಿದ್ದಾರೆ. ರಕ್ಷಿತಾ ಶೆಟ್ಟಿ ನೀಡಿದ ಕಾರಣವನ್ನ ಸಹ ಗಿಲ್ಲಿ ನಟ ತೀವ್ರವಾಗಿ ಖಂಡಿಸಿದ್ದಾರೆ. ನಿರೂಪಣೆ ವೃತ್ತಿಯನ್ನ ಚಿಕ್ಕದು ಎಂದು ಗಿಲ್ಲಿ ನಟ ಹೇಳ್ತಾರೆ ಎಂಬ ಕಾರಣವನ್ನ ಜಾನ್ವಿ ನೀಡಿದ್ರು. ನಿರೂಪಣೆ ಸಂಬಂಧ ಮಾತುಕತೆ ವೇಳೆ ರಕ್ಷಿತಾ ಶೆಟ್ಟಿ ಅಲ್ಲಿ ಇರಲಿಲ್ಲ. ಆದ್ರೆ ಜಾನ್ವಿ ನೀಡಿದ ಕಾರಣವನ್ನ ರಕ್ಷಿತಾ ಶೆಟ್ಟಿ ಸಂಪೂರ್ಣವಾಗಿ ಸತ್ಯ ಎಂದು ತಿಳಿದು ಗಿಲ್ಲಿ ನಟ ಅವರನ್ನ ನಾಮಿನೇಟ್ ಮಾಡಿದ್ರು. ಯಾವುದೇ ಕೆಲಸ ಚಿಕ್ಕದು ಅಥವಾ ದೊಡ್ಡದು ಅಂತಿರಲ್ಲ ಎಂದು ರಕ್ಷಿತಾ ಶೆಟ್ಟಿ ಹೇಳಿದ್ದಾರೆ. ಜಾನ್ವಿ ಮತ್ತು ನನ್ನ ನಡುವೆ ನಿರೂಪಣೆಯ ಮಾತುಕತೆ ನಡೆದಾಗ ನೀನು ಅಲ್ಲಿರ್ಲಿಲ್ಲ, ಹಾಗಾಗಿ ಆ ಕಾರಣ ನೀನು ಕೊಡುತ್ತಿರುವುದು ತಪ್ಪು. ಹಾಗಂತ ಜಾನ್ವಿ ಹೇಳಿದೆಲ್ಲ ಸತ್ಯ ಎಂದು ನೀನು ನಂಬ್ತೀಯ, ಕಾರಣಗಳನ್ನ ನೀಡಲು ಬರಲ್ಲ ಎಂದು ರಕ್ಷಿತಾ ವಿರುದ್ಧ ಗಿಲ್ಲಿ ನಟ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.